ನಮಸ್ಕಾರ, ರಿಪಬ್ಲಿಕ್ ಡಿಜಿಟಲ್ಗೆ ಸ್ವಾಗತ. ನಾನು ಹೇಮಾ. ಶತ್ರು ವ್ಯೂಹದಲ್ಲಿ ಸಿಲುಕಿ ಪಾಕಿಸ್ತಾನ ವಿಲವಿಲ, ಯುದ್ಧ ಭೂಮಿಯಿಂದ ಮುನೀರ್ ಸೇನೆ ದಿಕ್ಕಾಪಾಲು. ಪಾಕಿಸ್ತಾನವನ್ನ ನಡು ನೀರಲ್ಲಿ ಕೈಬಿಟ್ಟಿದ್ದೇಕೆ ಸೌದಿ? ಹೌದು ವೀಕ್ಷಕರೇ, ಪಾಕಿಸ್ತಾನದ ಪರಿಸ್ಥಿತಿ ಇದೀಗ ಅಧೋಗತಿಗೆ ತಲುಪಿದೆ. ಆಪರೇಷನ್ ಸಿಂಧೂರದಿಂದ ಸುಧಾರಿಸಿಕೊಳ್ಳೋ ಮೊದಲೇ ಪಾಕಿಸ್ತಾನಕ್ಕೆ ಮತ್ತೊಂದು ಟೆನ್ಷನ್ ಶುರುವಾಗಿದೆ. ದಶ ದಿಕ್ಕುಗಳಿಂದಲೂ ಪಾಕ್ ಮೇಲೆ ಅಟ್ಯಾಕ್ ಕೂಡ ಮಾಡಲಾಗ್ತಿದೆ. ಮೊದಲೇ ತುತ್ತು ಅನ್ನ ಕೂಡ ಸಿಗದೆ ಪರದಾಡ್ತಿದ್ದ ಪಾಪಿಗಳಿಗೆ ಈಗ ಎಲ್ಲಾ ದಿಕ್ಕುಗಳಿಂದಲೂ ಅಟ್ಯಾಕ್ ಮಾಡಿದ್ರೆ ಪಾಪ ಅವರ ಪಾಡು ಹೇಗಾಗಿರ್ಬೇಡ. ಪಾಕ್ ಮತ್ತು ಅಫ್ಘಾನ್ ನಡುವೆ ಇದೀಗ ಯುದ್ಧದ ಬೆಂಕಿ ಹೊತ್ತಿ ಉರಿತಾ ಇದೆ. ಎರಡೂ ದೇಶಗಳು ಬಂದೂಕು ಬಾಂಬ್ ಹಿಡಿದು ಕಾದಾಟಕ್ಕೆ ನಿಂತಿವೆ. ಅಫ್ಘಾನ್ ನೆಲದಲ್ಲಿ ರಕ್ತ ಹರಿಸಿದ್ದ ಪಾಕ್ಗೆ ಬುದ್ಧಿ ಕಲಿಸ್ಲೇಬೇಕು ಅಂತ ತಾಲಿಬಾನ್ ಸಮರವನ್ನ ಸಾರಿದೆ. ತಾಲಿಬಾನಿಗಳು ಸಿಡಿಸಿರೋ ಬಾಂಬ್ಗೆ ಅರವತ್ತಕ್ಕೂ ಹೆಚ್ಚು ಪಾಕ್ ಸೈನಿಕರು ಉಡಿಸಾಗಿದ್ದಾರೆ. ಅಷ್ಟೇ ಅಲ್ಲದೆ ಪೂರ್ವ ಗಡಿಯಲ್ಲಿರೋ ತಾಲಿಬಾನ್ ಪಡೆಗಳು ಪಾಕ್ ಸೇನಾ ಪೋಸ್ಟ್ಗಳ ಮೇಲೆ ಅಟ್ಯಾಕ್ ಮಾಡ್ತಿವೆ. ತಾಲಿಬಾನ್ನ ಈ ಭೀಕರ ದಾಳಿಗೆ ಪಾಕಿಸ್ತಾನಿ ಸೇನೆ ಯದ್ನೋ ಬಿದ್ನೋ ಅಂತ ಓಡಿ ಹೋಗ್ತಿದೆ. ಇಷ್ಟೇ ಅಲ್ಲ, ಪಾಕಿಸ್ತಾನದ ಇಪ್ಪತ್ತೈದು ಸೇನಾ ಠಾಣೆಗಳನ್ನ ಕೂಡ ವಶಪಡಿಸಿಕೊಳ್ಳಲಾಗಿದೆ. ಇನ್ನ ಈ ತಾಲಿಬಾನ್ ನಡೆಸ್ತಾ ಇರೋ ದಾಳಿಯನ್ನ ಹಿಮ್ಮೆಟ್ಟಿಸುವುದಕ್ಕೆ ಪಾಕಿಸ್ತಾನದ ಕೈಯಲ್ಲಿ ಆಗ್ತಾನೆ ಇಲ್ಲ, ಅದು ಆಗೋದು ಇಲ್ಲ ಅನ್ಸುತ್ತೆ. ಯಾಕಂದ್ರೆ ಆಪರೇಷನ್ ಸಿಂಧೂರದ ಟೈಮಲ್ಲಿ ಅಸೀಂ ಮುನೀರ್ ಕೂಡ ಯದ್ನೋ ಬಿದ್ನೋ ಅಂತ ಪರಾರಿಯಾಗಿದ್ದ. ಇನ್ನ ಈ ತಾಲಿಬಾನಿಗಳ ದಾಳಿ ಎಷ್ಟರ ಮಟ್ಟಿಗೆ ಭೀಕರವಾಗಿತ್ತು ಅಂದ್ರೆ ಪಾಕ್ ಸೈನಿಕರ ದೇಹಗಳು ಆಕಾಶದ ಎತ್ತರಕ್ಕೆ ಚಿಮ್ಮಿದ್ವು. ಇಲ್ಲಿ ನಾವು ಇನ್ನೊಂದು ಅಂಶವನ್ನ ಗಮನಿಸಬೇಕು ವೀಕ್ಷಕರೇ. ಈ ತಾಲಿಬಾನಿಗಳಿಗೆ ಯುದ್ಧ ಅನ್ನೋದು ಹೊಸತೇನೂ ಅಲ್ಲ. ಇಂಥ ಪ್ರಬಲವಾದ ತಾಲಿಬಾನಿ ಪಡೆಯ ಹೋರಾಟದ ಹಾದಿಯನ್ನ ನಾವು ನೋಡೋದಾದ್ರೆ, ಸೋವಿಯತ್ ಅಫ್ಘಾನ್ ಯುದ್ಧದ ಸಂದರ್ಭದಲ್ಲಿ ತಾಲಿಬಾನ್ ಹೆಚ್ಚು ಆಕ್ಟಿವ್ ಆಯಿತು. ಸಾವಿರದ ಒಂಬೈನೂರ ತೊಂಬತ್ತರ ಹೊತ್ತಿಗಾಗಲೇ ಅಫ್ಘಾನಿಸ್ತಾನದಲ್ಲಿ ನಿಯಂತ್ರಣವನ್ನ ಸಾಧಿಸಿ ಟಫ್ ರೂಲ್ಸ್ ಕೂಡ ಜಾರಿ ಮಾಡ್ತು. ಇನ್ನ ಎರಡು ಸಾವಿರದ ಒಂದರಲ್ಲಿ ಅಮೇರಿಕಾ ಆಕ್ರಮಣ ಮಾಡಿದಾಗ ಈ ತಾಲಿಬಾನಿ ಅಧಿಕಾರವನ್ನ ಕಳೆದುಕೊಂಡಿತು. ಆದ್ರೂ ಕೂಡ ನಿರಂತರವಾಗಿ ಹೋರಾಟ ಮಾಡ್ತಾನೆ ಬಂದ್ರು, ಛಲವನ್ನ ಮಾತ್ರ ಬಿಡಲಿಲ್ಲ. ಸುಮಾರು ಇಪ್ಪತ್ತು ವರ್ಷ ನಿರಂತರವಾಗಿ ಹೋರಾಡಿದ್ರು. ಆಫ್ಟರ್ ಟ್ವೆಂಟಿ ಇಯರ್ಸ್ ಅಂದ್ರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಮೇರಿಕಾ ತನ್ನ ಸೇನೆಯನ್ನ ವಾಪಸ್ ತೆಗೆದುಕೊಳ್ಳುತ್ತೆ. ನಂತರ ಮತ್ತೆ ಈ ತಾಲಿಬಾನಿಗಳು ಅಧಿಕಾರಕ್ಕೆ ಬರ್ತಾರೆ. ಇನ್ನ ಈ ತಾಲಿಬಾನ್ ಪಾಕಿಸ್ತಾನದ ಮೇಲೆ ಇದೀಗ ಈಗ ಇಷ್ಟು ಘೋರವಾಗಿ ಯುದ್ಧ ಮಾಡೋಕೆ ನಾವು ಕಾರಣ ಏನು ಅಂತ ನೋಡೋದಾದ್ರೆ, ಅಫ್ಘಾನಿಸ್ತಾನದ ರಾಜಧಾನಿಯಲ್ಲಿ ಎರಡು ಸ್ಫೋಟ ಆಗ್ತವೆ ಮತ್ತು ಆಗ್ನೇಯ ಭಾಗದಲ್ಲಿ ಒಂದು ಸ್ಫೋಟ ಆಗುತ್ತೆ. ಮಾರನೇ ದಿನ ತಾಲಿಬಾನ್ ರಕ್ಷಣಾ ಸಚಿವಾಲಯ ಈ ಎರಡೂ ದಾಳಿಗಳಿಗೆ ಪಾಕಿಸ್ತಾನವೇ ಕಾರಣ ಅಂತ ಆರೋಪ ಮಾಡುತ್ತೆ. ಹೀಗಾಗಿ ಇದರಿಗೆ ಇದರಿಂದ ಸಿಟ್ಟಿಗೆದ್ದಂತ ತಾಲಿಬಾನಿಗಳು ಪಾಕಿಸ್ತಾನದ ಮೇಲೆ ದಾಳಿ ಮಾಡ್ತಾರೆ. ಈ ಕಾರ್ಯಾಚರಣೆಯಲ್ಲಿ ತಾಲಿಬಾನ್ ಪಡೆಗಳು ಪಾಕಿಸ್ತಾನದ ಮೂರು ಗಡಿ ಕೇಂದ್ರಗಳನ್ನ ವಶಪಡಿಸಿಕೊಳ್ತವೆ. ಜೊತೆಗೆ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನ ಜಪ್ತಿ ಮಾಡಿದ್ವು. ಈ ಘೋರ ಯುದ್ಧದಲ್ಲಿ ಐಸಿಸ್ ಗುಂಪಿನ ಸುಮಾರು ಇಪ್ಪತ್ತು ಸದಸ್ಯರು ಮೃತಪಡ್ತಾರೆ, ಹಲವರು ಗಾಯಗೊಳ್ತಾರೆ. ಇನ್ನು ತಾಲಿಬಾನ್ ಕಡೆಯ ಒಂಬತ್ತು ಸೈನಿಕರು ಮೃತಪಟ್ಟಿದ್ದು, ಹದಿನಾರು ಸೈನಿಕರು ಗಾಯಗೊಂಡಿದ್ದಾರೆ. ಇದೊಂದು ಕಡೆ ಆದ್ರೆ ಮತ್ತೊಂದು ಕಡೆ ಪಾಕಿಸ್ತಾನದಲ್ಲಿ ಬಲೂಚಿಗಳು ಕೂಡ ದಂಗೆ ಎದ್ದಿದ್ದಾರೆ. ಪಾಕಿಸ್ತಾನಿ ಸೈನಿಕರನ್ನ ಕಂಡ ಕಂಡಲ್ಲಿ ಬಲೂಚಿಗಳು ಹೊಡೆದು ಹಾಕ್ತಾ ಇದ್ದಾರೆ. ಪಾಕಿಸ್ತಾನ ಸರ್ಕಾರದ ಪ್ರತಿನಿಧಿಗಳನ್ನ ಬಲೂಚಿಸ್ತಾನದಿಂದ ಓಡಿಸ್ತಾ ಇದ್ದಾರೆ. ಒಂದರ್ಥದಲ್ಲಿ ಪಾಕಿಸ್ತಾನಕ್ಕೆ ಬಾಹ್ಯ ಬೇಗುದಿ ಜೊತೆಗೆ ಆಂತರಿಕ ಬೇಗುದಿ ಕೂಡ ಶುರುವಾಗಿದೆ. ಇನ್ನ ಕೇವಲ ಇಪ್ಪತ್ನಾಲ್ಕು ದಿನಗಳ ಹಿಂದೆ ಸೌದಿ ಹಾಗೂ ಪಾಕಿಸ್ತಾನ ಒಂದು ರಕ್ಷಣಾ ಒಪ್ಪಂದ ಮಾಡ್ಕೊಂಡಿರ್ತವೆ. ಆದ್ರೀಗ ಆ ಸೌದಿ ಕೂಡ ಪಾಕಿಸ್ತಾನವನ್ನ ನಡು ನೀರಲ್ಲಿ ಕೈಬಿಟ್ಟಂತೆ ಕಾಣ್ತಿದೆ ವೀಕ್ಷಕರೇ. ಆ ರಕ್ಷಣಾ ಒಪ್ಪಂದದ ಪ್ರಕಾರ ಎರಡೂ ದೇಶಗಳ ಮೇಲಿನ ದಾಳಿಯನ್ನ ಇನ್ನೊಂದು ದೇಶದ ಮೇಲಿನ ದಾಳಿಯಾಗಿ ಪರಿಗಣಿಸಬೇಕು. ಅಂದ್ರೆ ಇಲ್ಲಿ ಸೌದಿ ಆಗ್ಲಿ ಅಥವಾ ಪಾಕಿಸ್ತಾನ ಆಗ್ಲಿ ಯಾವುದೇ ದೇಶದ ಮೇಲೆ ದಾಳಿ ಮಾಡಿದ್ರೂ ಇಬ್ಬರು ಜಂಟಿಯಾಗಿ ಅವರ ವಿರುದ್ಧ ಹೋರಾಡಬೇಕು ಅನ್ನೋ ಒಪ್ಪಂದ ಆಗಿರುತ್ತೆ. ಆದ್ರೆ ಈಗ ಸೌದಿ ಸೈಲೆಂಟ್ ಆಗಿದ್ದು ಪಾಕಿಸ್ತಾನದಿಂದ ದೂರ ಹೋದಂಗೆ ಕಾಣಿಸ್ತಾ ಇದೆ. ಈ ಎಲ್ಲ ಬೆಳವಣಿಗೆಯನ್ನ ನಾವು ನೋಡ್ತಾ ಇದ್ರೆ ಇದೀಗ ಪಾಕಿಸ್ತಾನದ ಅಂತ್ಯ ಹತ್ತಿರವಾಗ್ತಾ ಇದೆಯಾ ಎಂಬ ಪ್ರಶ್ನೆ ಮೂಡೋದಂತೂ ಸತ್ಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ. ನಮಸ್ಕಾರ. ನಮಸ್ಕಾರ, ರಿಪಬ್ಲಿಕ್ ಡಿಜಿಟಲ್ಗೆ ಸ್ವಾಗತ. ನಾನು ಹೇಮಾ. ಶತ್ರು ವ್ಯೂಹದಲ್ಲಿ ಸಿಲುಕಿ ಪಾಕಿಸ್ತಾನ ವಿಲವಿಲ, ಯುದ್ಧ ಭೂಮಿಯಿಂದ ಮುನೀರ್ ಸೇನೆ ದಿಕ್ಕಾಪಾಲು. ಪಾಕಿಸ್ತಾನವನ್ನ ನಡು ನೀರಲ್ಲಿ ಕೈಬಿಟ್ಟಿದ್ದೇಕೆ ಸೌದಿ? ಹೌದು ವೀಕ್ಷಕರೇ, ಪಾಕಿಸ್ತಾನದ ಪರಿಸ್ಥಿತಿ ಇದೀಗ ಅಧೋಗತಿಗೆ ತಲುಪಿದೆ. ಆಪರೇಷನ್ ಸಿಂಧೂರದಿಂದ ಸುಧಾರಿಸಿಕೊಳ್ಳೋ ಮೊದಲೇ ಪಾಕಿಸ್ತಾನಕ್ಕೆ ಮತ್ತೊಂದು ಟೆನ್ಷನ್ ಶುರುವಾಗಿದೆ. ದಶ ದಿಕ್ಕುಗಳಿಂದಲೂ ಪಾಕ್ ಮೇಲೆ ಅಟ್ಯಾಕ್ ಕೂಡ ಮಾಡಲಾಗ್ತಿದೆ. ಮೊದಲೇ ತುತ್ತು ಅನ್ನ ಕೂಡ ಸಿಗದೆ ಪರದಾಡ್ತಿದ್ದ ಪಾಪಿಗಳಿಗೆ ಈಗ ಎಲ್ಲಾ ದಿಕ್ಕುಗಳಿಂದಲೂ ಅಟ್ಯಾಕ್ ಮಾಡಿದ್ರೆ ಪಾಪ ಅವರ ಪಾಡು ಹೇಗಾಗಿರ್ಬೇಡ. ಪಾಕ್ ಮತ್ತು ಅಫ್ಘಾನ್ ನಡುವೆ ಇದೀಗ ಯುದ್ಧದ ಬೆಂಕಿ ಹೊತ್ತಿ ಉರಿತಾ ಇದೆ. ಎರಡೂ ದೇಶಗಳು ಬಂದೂಕು ಬಾಂಬ್ ಹಿಡಿದು ಕಾದಾಟಕ್ಕೆ ನಿಂತಿವೆ. ಅಫ್ಘಾನ್ ನೆಲದಲ್ಲಿ ರಕ್ತ ಹರಿಸಿದ್ದ ಪಾಕ್ಗೆ ಬುದ್ಧಿ ಕಲಿಸ್ಲೇಬೇಕು ಅಂತ ತಾಲಿಬಾನ್ ಸಮರವನ್ನ ಸಾರಿದೆ.
ತಾಲಿಬಾನಿಗಳು ಸಿಡಿಸಿರೋ ಬಾಂಬ್ಗೆ ಅರವತ್ತಕ್ಕೂ ಹೆಚ್ಚು ಪಾಕ್ ಸೈನಿಕರು ಉಡಿಸಾಗಿದ್ದಾರೆ. ಅಷ್ಟೇ ಅಲ್ಲದೆ ಪೂರ್ವ ಗಡಿಯಲ್ಲಿರೋ ತಾಲಿಬಾನ್ ಪಡೆಗಳು ಪಾಕ್ ಸೇನಾ ಪೋಸ್ಟ್ಗಳ ಮೇಲೆ ಅಟ್ಯಾಕ್ ಮಾಡ್ತಿವೆ. ತಾಲಿಬಾನ್ನ ಈ ಭೀಕರ ದಾಳಿಗೆ ಪಾಕಿಸ್ತಾನಿ ಸೇನೆ ಯದ್ನೋ ಬಿದ್ನೋ ಅಂತ ಓಡಿ ಹೋಗ್ತಿದೆ. ಇಷ್ಟೇ ಅಲ್ಲ, ಪಾಕಿಸ್ತಾನದ ಇಪ್ಪತ್ತೈದು ಸೇನಾ ಠಾಣೆಗಳನ್ನ ಕೂಡ ವಶಪಡಿಸಿಕೊಳ್ಳಲಾಗಿದೆ. ಇನ್ನ ಈ ತಾಲಿಬಾನ್ ನಡೆಸ್ತಾ ಇರೋ ದಾಳಿಯನ್ನ ಹಿಮ್ಮೆಟ್ಟಿಸುವುದಕ್ಕೆ ಪಾಕಿಸ್ತಾನದ ಕೈಯಲ್ಲಿ ಆಗ್ತಾನೆ ಇಲ್ಲ, ಅದು ಆಗೋದು ಇಲ್ಲ ಅನ್ಸುತ್ತೆ. ಯಾಕಂದ್ರೆ ಆಪರೇಷನ್ ಸಿಂಧೂರದ ಟೈಮಲ್ಲಿ ಅಸೀಂ ಮುನೀರ್ ಕೂಡ ಯದ್ನೋ ಬಿದ್ನೋ ಅಂತ ಪರಾರಿಯಾಗಿದ್ದ. ಇನ್ನ ಈ ತಾಲಿಬಾನಿಗಳ ದಾಳಿ ಎಷ್ಟರ ಮಟ್ಟಿಗೆ ಭೀಕರವಾಗಿತ್ತು ಅಂದ್ರೆ ಪಾಕ್ ಸೈನಿಕರ ದೇಹಗಳು ಆಕಾಶದ ಎತ್ತರಕ್ಕೆ ಚಿಮ್ಮಿದ್ವು. ಇಲ್ಲಿ ನಾವು ಇನ್ನೊಂದು ಅಂಶವನ್ನ ಗಮನಿಸಬೇಕು ವೀಕ್ಷಕರೇ. ಈ ತಾಲಿಬಾನಿಗಳಿಗೆ ಯುದ್ಧ ಅನ್ನೋದು ಹೊಸತೇನೂ ಅಲ್ಲ. ಇಂಥ ಪ್ರಬಲವಾದ ತಾಲಿಬಾನಿ ಪಡೆಯ ಹೋರಾಟದ ಹಾದಿಯನ್ನ ನಾವು ನೋಡೋದಾದ್ರೆ, ಸೋವಿಯತ್ ಅಫ್ಘಾನ್ ಯುದ್ಧದ ಸಂದರ್ಭದಲ್ಲಿ ತಾಲಿಬಾನ್ ಹೆಚ್ಚು ಆಕ್ಟಿವ್ ಆಯಿತು. ಸಾವಿರದ ಒಂಬೈನೂರ ತೊಂಬತ್ತರ ಹೊತ್ತಿಗಾಗಲೇ ಅಫ್ಘಾನಿಸ್ತಾನದಲ್ಲಿ ನಿಯಂತ್ರಣವನ್ನ ಸಾಧಿಸಿ ಟಫ್ ರೂಲ್ಸ್ ಕೂಡ ಜಾರಿ ಮಾಡ್ತು. ಇನ್ನ ಎರಡು ಸಾವಿರದ ಒಂದರಲ್ಲಿ ಅಮೇರಿಕ ಆಕ್ರಮಣ ಮಾಡಿದಾಗ ಈ ತಾಲಿಬಾನಿ ಅಧಿಕಾರವನ್ನ ಕಳೆದುಕೊಂಡಿತು. ಆದ್ರೂ ಕೂಡ ನಿರಂತರವಾಗಿ ಹೋರಾಟ ಮಾಡ್ತಾನೆ ಬಂದ್ರು, ಛಲವನ್ನ ಮಾತ್ರ ಬಿಡ್ಲಿಲ್ಲ. ಸುಮಾರು ಇಪ್ಪತ್ತು ವರ್ಷ ನಿರಂತರವಾಗಿ ಹೋರಾಡಿದ್ರು. ಆಫ್ಟರ್ ಟ್ವೆಂಟಿ ಇಯರ್ಸ್ ಅಂದ್ರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಮೇರಿಕ ತನ್ನ ಸೇನೆಯನ್ನ ವಾಪಸ್ ತೆಗೆದುಕೊಳ್ಳುತ್ತೆ. ನಂತರ ಮತ್ತೆ ಈ ತಾಲಿಬಾನಿಗಳು ಅಧಿಕಾರಕ್ಕೆ ಬರ್ತಾರೆ. ಇನ್ನ ಈ ತಾಲಿಬಾನ್ ಪಾಕಿಸ್ತಾನದ ಮೇಲೆ ಇದೀಗ ಈಗ ಇಷ್ಟು ಘೋರವಾಗಿ ಯುದ್ಧ ಮಾಡೋಕೆ ನಾವು ಕಾರಣ ಏನು ಅಂತ ನೋಡೋದಾದ್ರೆ, ಅಫ್ಘಾನಿಸ್ತಾನದ ರಾಜಧಾನಿಯಲ್ಲಿ ಎರಡು ಸ್ಫೋಟ ಆಗ್ತವೆ ಮತ್ತು ಆಗ್ನೇಯ ಭಾಗದಲ್ಲಿ ಒಂದು ಸ್ಫೋಟ ಆಗುತ್ತೆ. ಮಾರನೇ ದಿನ ತಾಲಿಬಾನ್ ರಕ್ಷಣಾ ಸಚಿವಾಲಯ ಈ ಎರಡೂ ದಾಳಿಗಳಿಗೆ ಪಾಕಿಸ್ತಾನವೇ ಕಾರಣ ಅಂತ ಆರೋಪ ಮಾಡುತ್ತೆ. ಹೀಗಾಗಿ ಇದರಿಗೆ ಇದರಿಂದ ಸಿಟ್ಟಿಗೆದ್ದಂತ ತಾಲಿಬಾನಿಗಳು ಪಾಕಿಸ್ತಾನದ ಮೇಲೆ ದಾಳಿ ಮಾಡ್ತಾರೆ. ಈ ಕಾರ್ಯಾಚರಣೆಯಲ್ಲಿ ತಾಲಿಬಾನ್ ಪಡೆಗಳು ಪಾಕಿಸ್ತಾನದ ಮೂರು ಗಡಿ ಕೇಂದ್ರಗಳನ್ನ ವಶಪಡಿಸಿಕೊಳ್ತವೆ. ಜೊತೆಗೆ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನ ಜಪ್ತಿ ಮಾಡಿದ್ವು. ಈ ಘೋರ ಯುದ್ಧದಲ್ಲಿ ಐಸಿಸ್ ಗುಂಪಿನ ಸುಮಾರು ಇಪ್ಪತ್ತು ಸದಸ್ಯರು ಮೃತಪಡ್ತಾರೆ, ಹಲವರು ಗಾಯಗೊಳ್ತಾರೆ. ಇನ್ನು ತಾಲಿಬಾನ್ ಕಡೆಯ ಒಂಬತ್ತು ಸೈನಿಕರು ಮೃತಪಟ್ಟಿದ್ದು, ಹದಿನಾರು ಸೈನಿಕರು ಗಾಯಗೊಂಡಿದ್ದಾರೆ. ಇದೊಂದು ಕಡೆ ಆದ್ರೆ ಮತ್ತೊಂದು ಕಡೆ ಪಾಕಿಸ್ತಾನದಲ್ಲಿ ಬಲೂಚಿಗಳು ಕೂಡ ದಂಗೆ ಎದ್ದಿದ್ದಾರೆ. ಪಾಕಿಸ್ತಾನಿ ಸೈನಿಕರನ್ನ ಕಂಡ ಕಂಡಲ್ಲಿ ಬಲೂಚಿಗಳು ಹೊಡೆದು ಹಾಕ್ತಾ ಇದ್ದಾರೆ. ಪಾಕಿಸ್ತಾನ ಸರ್ಕಾರದ ಪ್ರತಿನಿಧಿಗಳನ್ನ ಬಲೂಚಿಸ್ತಾನದಿಂದ ಓಡಿಸ್ತಾ ಇದ್ದಾರೆ. ಒಂದರ್ಥದಲ್ಲಿ ಪಾಕಿಸ್ತಾನಕ್ಕೆ ಬಾಹ್ಯ ಬೇಗುದಿ ಜೊತೆಗೆ ಆಂತರಿಕ ಬೇಗುದಿ ಕೂಡ ಶುರುವಾಗಿದೆ. ಇನ್ನ ಕೇವಲ ಇಪ್ಪತ್ನಾಲ್ಕು ದಿನಗಳ ಹಿಂದೆ ಸೌದಿ ಹಾಗೂ ಪಾಕಿಸ್ತಾನ ಒಂದು ರಕ್ಷಣಾ ಒಪ್ಪಂದ ಮಾಡಿಕೊಂಡಿರ್ತವೆ.
ಆದ್ರೀಗ ಆ ಸೌದಿ ಕೂಡ ಪಾಕಿಸ್ತಾನವನ್ನ ನಡು ನೀರಲ್ಲಿ ಕೈಬಿಟ್ಟಂತೆ ಕಾಣ್ತಿದೆ ವೀಕ್ಷಕರೇ. ಆ ರಕ್ಷಣಾ ಒಪ್ಪಂದದ ಪ್ರಕಾರ ಎರಡೂ ದೇಶಗಳ ಮೇಲಿನ ದಾಳಿಯನ್ನ ಇನ್ನೊಂದು ದೇಶದ ಮೇಲಿನ ದಾಳಿಯಾಗಿ ಪರಿಗಣಿಸಬೇಕು. ಅಂದ್ರೆ ಇಲ್ಲಿ ಸೌದಿ ಆಗ್ಲಿ ಅಥವಾ ಪಾಕಿಸ್ತಾನ ಆಗ್ಲಿ ಯಾವುದೇ ದೇಶದ ಮೇಲೆ ದಾಳಿ ಮಾಡಿದ್ರೂ ಇಬ್ಬರು ಜಂಟಿಯಾಗಿ ಅವರ ವಿರುದ್ಧ ಹೋರಾಡಬೇಕು ಅನ್ನೋ ಒಪ್ಪಂದ ಆಗಿರುತ್ತೆ. ಆದ್ರೆ ಈಗ ಸೌದಿ ಸೈಲೆಂಟ್ ಆಗಿದ್ದು ಪಾಕಿಸ್ತಾನದಿಂದ ದೂರ ಹೋದಂಗೆ ಕಾಣಿಸ್ತಾ ಇದೆ. ಈ ಎಲ್ಲ ಬೆಳವಣಿಗೆಯನ್ನ ನಾವು ನೋಡ್ತಾ ಇದ್ರೆ ಇದೀಗ ಪಾಕಿಸ್ತಾನದ ಅಂತ್ಯ ಹತ್ತಿರವಾಗ್ತಾ ಇದೆಯಾ ಎಂಬ ಪ್ರಶ್ನೆ ಮೂಡೋದಂತೂ ಸತ್ಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ. ನಮಸ್ಕಾರ.